Audio Jungle. Audio Jungle.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ಅಕ್ಕನ ಮಗನ ಪ್ರಾಣ ರಕ್ಷಿಸಲು ಹೋದ ಭಾರತೀಯ ಸೇನೆಯಲ್ಲಿ ಸೇವೆಯಲ್ಲಿದ್ದ ಮಹಾಂತೇಶ್ ಹೂವಪ್ಪ ಹೊಸಮನಿ ಮಲಪ್ರಭಾ ನದಿಗೆ ಮುಳುಗಿ ಸಾವು. ಶುಕ್ರವಾರ ದಿನಾಂಕ ಹನ್ನೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಸರಿಸುಮಾರು ಒಂದು ಗಂಟೆ ಸುಮಾರಿಗೆ ಈ ಘಟನೆ ನಡೆದಿದೆ ಎನ್ನಲಾಗಿದೆ. ಭಾರತೀಯ ಸೇನೆ ಹತ್ತೊಂಬತ್ತು ಮದ್ರಾಸ್ ಯೂನಿಟ್ ರೆಜಿಮೆಂಟ್ ಮದ್ರಾಸ್ ಏಳ್ನಲ್ಲಿ ಸುಮಾರು ಏಳು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದ ಗದಗ ಜಿಲ್ಲಾ ರೋಣ ತಾಲೂಕು ಬೇನಾಳ ಗ್ರಾಮದ ಯೋಧ ರಜೆಯ ನಿಮಿತ್ತ ಸ್ವಗ್ರಾಮಕ್ಕೆ ಆಗಮಿಸಿದ್ದು, ಯೋಧ ಮಹಾಂತೇಶ್ ಹೂವಪ್ಪ ಹೊಸಮನಿ ವಯಸ್ಸು ಇಪ್ಪತ್ತಾರು, ಯೋಧ ಮಹಾಂತೇಶನ ಸಹೋದರಿಯ ಮಗ ಶೇಖಪ್ಪ ಮುತ್ತಪ್ಪ ಮೂಲಿಮನಿ ವಯಸ್ಸು ಹದಿನೈದು. ಈತನು ಒಂಬತ್ತನೇ ತರಗತಿಯಲ್ಲಿ ಮಂಗಳೂರಿನಲ್ಲಿ ಓದುತ್ತಿದ್ದು, ಶಾಲೆಯ ರಜೆಯ ನಿಮಿತ್ತ ಅಜ್ಜಿಯ ಮನೆಗೆ ಬಂದಿದ್ದು, ಸ್ನಾನಕ್ಕೆಂದು ಚೋಳಚಗುಡ್ಡ ಗ್ರಾಮದ ಸಮೀಪದಲ್ಲಿರುವ ಮಲಪ್ರಭಾ ನದಿಗೆ ಜಿಗಿದಿದ್ದು, ಮುಳುಗುವ ಹಂತದಲ್ಲಿದ್ದ ಅಳಿಯ ಶೇಖಪ್ಪನ ಪ್ರಾಣ ಉಳಿಸಲು ನೀರಿಗೆ ಜಿಗಿದ ಯೋಧ ಮಹಾಂತೇಶ್ನನ್ನು ಬಿಗಿದಪ್ಪಿದ ಶೇಖಪ್ಪ ಬಾಲಕ ಇಬ್ಬರೂ ಮುಳುಗಿ ಮೃತಪಟ್ಟಿದ್ದಾರೆ ಎಂದು ಬೇನಾಳ ಗ್ರಾಮದ ಮೃತನ ಸಂಬಂಧಿಕರು ನಮ್ಮ ಸುದ್ದಿ ವಾಹಿನಿಯ ಜೊತೆ ಮಾತನಾಡಿ ತಮ್ಮ ದುಃಖವನ್ನು ಹಂಚಿಕೊಂಡಿದ್ದಾರೆ. ಇನ್ನು ಮೃತ ಭಾರತೀಯ ಸೇನೆ ಹತ್ತೊಂಬತ್ತು ಮದ್ರಾಸ್ ಯೂನಿಟ್ ರೆಜಿಮೆಂಟ್ ಮದ್ರಾಸ್ ಏಳರಲ್ಲಿ ಏಳು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದು, ರಜೆಗೆಂದು ಯೋಧ ಮಹಾಂತೇಶ್ ಸ್ವಗ್ರಾಮ ರೋಣ ತಾಲೂಕಿನ ಬೇನಾಳ ಗ್ರಾಮಕ್ಕೆ ಆಗಮಿಸಿದ್ದನು ಎನ್ನಲಾಗುತ್ತಾ ಇದೆ. ಇನ್ನು ಬಾದಾಮಿ ಅಗ್ನಿಶಾಮಕ ಠಾಣೆಯ ಎಎಫ್ಎಸ್ಒ ಬಿಪಿ ಮರಡಿ ಹಾಗೂ ಅಗ್ನಿಶಾಮಕ ಬಾದಾಮಿ ಠಾಣೆ ಸಿಬ್ಬಂದಿಗಳು ಸೇರಿ ಮಲಪ್ರಭಾ ನದಿಯಲ್ಲಿ ಬೋಟ್ ಮೂಲಕ ತೀವ್ರ ಶೋಧ ಕಾರ್ಯಾಚರಣೆ ನಡೆಸಿದ್ದು, ಯೋಧ ಮಹಾಂತೇಶನ ಮೃತದೇಹ ಸಿಕ್ಕಿದ್ದು, ಯೋಧನ ಸಹೋದರಿಯ ಮಗ ಬಾಲಕ ಶೇಖಪ್ಪನ ಮೃತದೇಹ ಪತ್ತೆಗೆ ಕಾರ್ಯಾಚರಣೆ ನಡೆದಿದೆ. ಬಾದಾಮಿ ಅಗ್ನಿಶಾಮಕ ದಳ ನೇತೃತ್ವದಲ್ಲಿ ಬಾದಾಮಿ ಪೊಲೀಸ್ ಪೊಲೀಸ್ ಇಲಾಖೆ ಜೊತೆಗೂಡಿ ಮೃತದೇಹದ ಪತ್ತೆಗೆ ಮಲಪ್ರಭಾ ನದಿಯಲ್ಲಿ ತೀವ್ರ ಕಾರ್ಯಾಚರಣೆ ನಡೆಸಿ ಬಾಲಕ ಶೇಖಪ್ಪನ ಮೃತದೇಹವನ್ನು ಹುಡುಕಿ ಹೊರತೆಗೆದಿದ್ದಾರೆ. ರೋಣ ತಾಲೂಕಿನ ಬೇನಾಳ ಗ್ರಾಮಸ್ಥರು ಮಲಪ್ರಭಾ ನದಿ ದಡದಲ್ಲಿ ತಂಡೋಪತಂಡವಾಗಿ ಸೇರಿದ್ದು, ಮೃತ ಯೋಧನು ಅವರ ತಂದೆ ತಾಯಿಗೆ ಒಬ್ಬನೇ ಮಗ ಹಾಗೂ ಮೂರು ಜನ ಸಹೋದರಿಯರು ಎಂದು ತಿಳಿದು ಬಂದಿದೆ. ಮಗನನ್ನು ಕಳೆದುಕೊಂಡ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತು. ವರದಿ ರುದ್ರೇಶ್ ಪ ಹುಣಶಿಗಿಡದ್, ಡಿಡಿ ಸೂಪರ್ ನ್ಯೂಸ್, ಬಾದಾಮಿ. ದಯಮಾಡಿ ಈ ನ್ಯೂಸ್ಗೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಯಾರಿಗೆ ಹಾಕಿ ಬೇಕಾ? ನಾನು ಫೋನ್ ಹಾಕಿ.